ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಧಿಕಾರಿಗಳಿಗೆ ಸಚಿವ ಕೃಷ್ಣ ಬೈರೇಗೌಡರು ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹಾಸನದ ಜಿಲ್ಲಾಧಿಕಾರಿ ಆವರಣದಲ್ಲಿ ಅಧಿಕಾರಿಗಳಿಗೆ ಕ್ಲಾಸ್ ತಗೊಂಡಿದ್ದಾರೆ. ಜನಸ್ಪಂದನ ಕಾರ್ಯಕ್ರಮ ಮಾಡ್ತಿರೋದು ಜನರ ಸಮಸ್ಯೆ ಆಲಿಸೋದಕ್ಕೆ. ನೀವು ಜನರನ್ನ ಕಚೇರಿಗೆ ಓಡಾಡಿಸದಂತೆ ಕೆಲಸ ಮಾಡಿಸ್ಬೇಕು, ಆಗ ಜನಸ್ಪಂದನ ಕಾರ್ಯಕ್ರಮಕ್ಕೆ ನಿಜವಾದ ಅರ್ಥ ಬರುತ್ತೆ ಅಂತ ಕಂದಾಯ ಸಚಿವ krishna byre gowda class ತೆಗೆದುಕೊಂಡಿದ್ದಾರೆ. ಕೆಲಸ ಆಗುತ್ತೆ ಅಂದ್ರೆ ಮಾಡ್ಕೊಡಿ, ಇಲ್ಲ ಅಂದ್ರೆ ಬರವಣಿಗೆಯಲ್ಲಿ ಬರೆದುಕೊಡಿ, ನೀವು ಜನರನ್ನ ಅಲೆದಾಡಿಸ್ಬೇಡಿ ಅಂತ ಅಧಿಕಾರಿಗಳಿಗೆ ತಾಕೀತ್ ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಆವರಣದಲ್ಲಿ ಅಧಿಕಾರಿಗಳಿಗೆ ಕೃಷ್ಣ ಬೈರೇಗೌಡ ಅವರು ಈ ರೀತಿಯಾಗಿ ವಾರ್ನಿಂಗ್ ಕೊಟ್ಟಿರೋದು.
ಆಗೋದು ತಕ್ಷಣ ಮಾಡಿಕೊಡ್ಬೇಕು, ತಕ್ಷಣ ಮಾಡಿಕೊಡ್ಬೇಕು. ಕೆಲವು ಕಳೆದ ಬಾರಿ ನಾನು ಮಾಡಿದಾಗ ನಕಾಶೆಯಲ್ಲಿ ಇರುವಂತ ರಸ್ತೆಗಳಿಗೆ ಸಂಬಂಧಪಟ್ಟಾಗೆ ಎಷ್ಟು ಬಾರಿ ಅವರು ನಮ್ಮ ಕಚೇರಿಗೆ ಬರಬೇಕು, ಇಂಥವಕ್ಕೆಲ್ಲ ಯಾಕೆ ಮುಲಾಜ್ ನೋಡ್ಬೇಕು? ದೊಡ್ಡೋರೇ ಇರ್ಬೋದು, ಚಿಕ್ಕೋರೇ ಇರ್ಬೋದು, ನಕಾಶೆ ರಸ್ತೆಗಳು, ವಾಟರ್ ಬಾಡೀಸು, ಇದರಲ್ಲೆಲ್ಲ ನೀವು ಮೀನಾಮೇಷ ಯಾಕೆ ಎಣಿಸ್ತೀರಿ? ನಾನು ಹೇಳಿದ್ದೇನೆ, ಈಗ ಸರ್ವೇಯರು ಗೌರ್ಮೆಂಟ್ ಏನು ತಾಲೂಕಾ ಸರ್ವೇಯರು ಒಬ್ಬರಿದ್ರೆ ಅದರಲ್ಲಿ ನಾವು ಅವ್ರಿಗೆ ವರ್ಕ್ ಲೋಡ್ ಜಾಸ್ತಿ ಇದ್ರೆ ಇನ್ನೊಬ್ಬರಿಗೆ ಪುಷ್ ಮಾಡೋದಕ್ಕೆ ಆಪ್ಷನ್ ಇದೆ. ಆ ರೀತಿಯಾಗಿರುವಂತ ಆಗುವಂತ ಕೆಲಸಗಳು ಬೇರೆ ಬೇರೆ ಇಲಾಖೆಯಲ್ಲಿ ಬೇರೆ ಬೇರೆ ಕೆಲಸಗಳು ಇರ್ತವೆ. ಇದಕ್ಕೆಲ್ಲ ದಯವಿಟ್ಟು ಮೂವರು ವರಿಷ್ಠರು ತಾವೇನಿದ್ದೀರಾ ಅಧಿಕಾರಿಗಳು, ಮೂರು ಇಲಾಖೆಯವರು, ನಾನು ನಿಮ್ಗೆ ಇಷ್ಟೇ ಒತ್ತಾಯ ಮಾಡೋದು, ಆಗೋ ಕೆಲಸ ಮಾಡಿಕೊಡ್ಬೇಕು. ಆಗೋದಿಲ್ಲ ಅನ್ನೋದು ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಅವ್ರಿಗೆ ಉತ್ತರ ಕೊಡ್ಬೇಕು. ಅವರು ಜನ ಕೇಳೋದೆಲ್ಲ ನಾವು ಮಾಡ್ಕೊಡಕ್ ಆಗೋದಿಲ್ಲ. ಆಮೇಲೆ ಇಲ್ಲಿ ಬರೋರು ಹೆಂಗಿರ್ತಾರೆ ಅಂದ್ರೆ ಅವ್ರದ್ದೇನೋ ಪರ್ಸನಲ್ ಡಿಸ್ಪ್ಯೂಟ್ಗಳಿರ್ತವೆ, ನಮ್ಮ ಹತ್ರ ಬರ್ತಾರೆ, ಅದನ್ನ ಅವ್ರವ್ರದ್ದು ಸೆಟ್ಲ್ ಮಾಡ್ಕೊಳಕ್ಕೆ. ಅದಕ್ಕೆಲ್ಲ ನಾವು ಪಾರ್ಟಿ ಆಗಕ್ ಆಗೋದಿಲ್ಲ. ನಾನು ನೇರವಾಗಿ ಹೇಳ್ತೇನೆ, ಅವ್ರ ಮುಖಕ್ಕೂ ಹೇಳ್ತೇನೆ, ನಿಮ್ಗೆ ಎಲ್ಲಾರ ಮುಂದೆನೂ ಮೈಕಲ್ಲೂ ಹೇಳ್ತೇನೆ. ಅವ್ರು ಕೇಳೋದೆಲ್ಲ ಸರಿ ಇರುತ್ತೆ ಅಂತಾನು ನಾನು ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಸರಿ ಇರೋದನ್ನ ದಯವಿಟ್ಟು ಮಾಡ್ಕೊಡ್ಬೇಕು. ಇದು ಅಧಿಕಾರಿಗಳು ಇಷ್ಟೇ ನಾನು ನಿಮ್ಮಿಂದ ಕೇಳುವಂತಹದ್ದು. ಆಗೋ ಕೆಲಸ.